ಬಡವರು, ಅನಾರೋಗ್ಯ ಪೀಡಿತರು, ಪ್ರವಾಹ ಸಂತ್ರಸ್ತರು, ಕೊರೋನಾ ಪೀಡಿತರಿಗೆ ಆರ್ಥಿಕ ಸಹಾಯ ಮಾಡುತ್ತಾ ಬಂದ ಶಾಲೆ ದೇವಸ್ಥಾನಗಳಿಗೂ ಕೊಡುಗೆ ನೀಡಿದ ಕೊಡುಗೈದಾನಿ ಕಾರವಾರದ ಗಣ್ಯ ಉದ್ಯಮಿ ನರೇಂದ್ರ ಬಾಳಾ ದೇಸಾಯಿ ತಮ್ಮ ತಾಯಿಯ ಸ್ಮೃತಿಯಲ್ಲಿ ಸ್ಥಾಪಿಸಿರುವ ಮಾತೋಶ್ರೀ ಸರೋಜಾ ಬಾಲಾ ದೇಸಾಯಿ ಟ್ರಸ್ಟ್ನ ಸೋಮವಾರ ವಿದ್ಯುಕ್ತವಾಗಿ ಉದ್ಘಾಟಿಸಲಾಯಿತು. ಕಾರವಾರ ನಗರದ ಗ್ರೀನ್ ಸ್ಟ್ರೀಟ್ನ ರಾಬಿಯಾ ಪ್ಲಾಜಾದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತೋಶ್ರೀ ಸರೋಜಾ ಬಾಲಾ ದೇಸಾಯಿ ಟ್ರಸ್ಟ್ ಅನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಬಹುತೇಕರು ಜನಪ್ರಿಯತೆ ಕಾರಣಕ್ಕಾಗಿ ದಾನ ಮಾಡ್ತಾರೆ, ಆದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ದಾನ ಮಾಡುವ ಅತಿ ವಿರಳರಲ್ಲಿ ನರೇಂದ್ರ ದೇಸಾಯಿಯವರು ಒಬ್ಬರು ಎಂದರು.
ಈ ಕಾರ್ಯಕ್ರಮ ಬರಲಿಕ್ಕೂ ನನಗೆ ಖುಷಿ ಆಗ್ತಾ ಇದೆ. ಈ ಕಾರ್ಯಕ್ರಮದ ಒಂದು ಪರಿಚಯ ಕೊಟ್ಟಾಗ ಅದನ್ನು ಕೇಳಿ ಕೂಡ ನನ್ನ ಭಾವನಾತ್ಮಕ ಒಂದು ಮೈ ಜುಮನ್ನಿಸುವಂತಹ ಒಂದು ಭಾವನೆ ನನ್ನಲ್ಲಿ ಬಂತು. ಅನೇಕ ದಾನಿಗಳನ್ನು ನಾವು ನೋಡ್ತೀವಿ. ದಾನಿಗಳು ಅಂತ ನಾವು ಯಾವಾಗ ಹೇಳ್ತೀವಿ, ಬಹಳಷ್ಟು ಜನ ದಾನ ಮಾಡುವ ಪೂರ್ವದಲ್ಲಿ ಆ ದಾನದಿಂದ ತನಗೇನು ಲಾಭ ಇದೆ, ತಾನು ಎಷ್ಟು ಪಾಪ್ಯುಲರ್ ಆಗಬಹುದು ಎಂಬ ವಿಚಾರದಿಂದ ಮಾಡ್ತಾರೆ. ನಿಜವಾಗಿಯೂ ಮನಸ್ಸಿನಿಂದ ಮಾಡಿ ಯಾವುದೇ ಒಂದು ಅದರ ಫಲಾಪೇಕ್ಷೆ ಇಲ್ಲದೆ ದಾನ ಯಾರು ಮಾಡ್ತಾರೋ ಅವರಿಗೆ ನಿಜವಾದ ಒಂದು ಕಳಕಳಿ ಈ ಒಂದು ಸಮಾಜದ ಬಗ್ಗೆ ಇದೆ ಎಂದು ಹೇಳಲು ಇಚ್ಛಿಸುತ್ತೇನೆ. ಅಂತಹ ಒಂದು ವ್ಯಕ್ತಿಗಳಲ್ಲಿ ನಮ್ಮ ದೇಸಾಯಿಯವರು ಮುಂಚೂಣಿಯಲ್ಲಿದ್ದಾರೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಕರಾವಳಿ ಮುಂಜಾವು ಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗತ್ತಿಯವರು ಮಾತನಾಡಿ, ಪ್ರತಿಯೊಬ್ಬರ ಸಾಧನೆಯ ಹಿಂದೆ ತಾಯಿಯೇ ಪ್ರೇರಕ ಶಕ್ತಿಯಾಗಿರ್ತಾಳೆ. ನರೇಂದ್ರ ದೇಸಾಯಿಯವರದ್ದು ಸರಳ ವ್ಯಕ್ತಿತ್ವ. ನಿರ್ಗವಿಯಾದ ಇವರು ಕಷ್ಟದಲ್ಲಿರುವ ಯಾರೇ ಸಹಾಯ ಕೇಳಿದ್ರೂ ಇಲ್ಲ ಎನ್ನದೇ ದಾನ ಮಾಡ್ತಾರೆ. ಕಾರವಾರದಲ್ಲಿ ಇವರಷ್ಟು ಕೊಡುಗೆಯಿಂದ ದಾನ ಮಾಡಿದ ದಾನಿಗಳು ಯಾರೂ ಇಲ್ಲ. ಇವರ ಸಹಾಯ ನೀಡುವ ಪರಂಪರೆ ಹೀಗೆಯೇ ಮುಂದುವರಿಯಲಿ ಎಂದರು.
ಯಾಕೆ ನನಗೆ ಈ ತಾಯಂದಿರು ಅಷ್ಟು ಪ್ರಭಾವಿತವಾಗಿ ನನಗೆ ಇವತ್ತಿಗೂ ಬಹುಶಃ ನಾ ಇಷ್ಟು ಈ ಸಾಧನೆಯಲ್ಲಿ ನನ್ನ ತಾಯಿಯ ಋಣ ಅಂತ ಹೇಳಿನೇ ಭಾವಿಸ್ತೇನೆ ನಾನು ಇವತ್ತಿನವರೆಗೂ. ಯಾಕಂತ ಹೇಳಿದ್ರೆ ನಾನು ಇಷ್ಟು ಸಾಧನೆ ಮಾಡ್ಲಿಕ್ಕೆ ನನ್ನಲ್ಲಿ ಯಾವ ಶಕ್ತಿಗಳು ಇರಲಿಲ್ಲ. ನಾನು ಇಲ್ಲಿ ಕಾರವಾರಕ್ಕೆ ಬಂದೆ, ಪತ್ರಿಕೆಯನ್ನು ಮನೆ ಮನೆಗೆ ಹಂಚಿದೆ. ಈ ಒಂದು 25 ವರ್ಷದಿಂದ ಒಂದು ಪತ್ರಿಕೆಯನ್ನು ನಡೆಸ್ತಾ ಇದ್ದೇನೆ. ಅವಳೊಬ್ಬಳೇ ನನ್ನ ಬಗ್ಗೆ ಚಿಂತೆ ಮಾಡ್ತಾ ಇದ್ಲು ನಮ್ಮ ಮನೆಯಲ್ಲಿ. ನನಗೆ ಸಹೋದರರಿದ್ರು, ಅವರು ಶಿಕ್ಷಕರಾಗಿದ್ರು, ಹಿರಿಯರಾಗಿದ್ರು. ಈ ಗಂಗಾಧರ ಕಾರವಾರಕ್ಕೆ ಹೋಗಿ ಏನ್ ಮಾಡ್ತಾನೆ, ಏನ್ ಮಾಡ್ತಾ ಇದ್ದಾನೆ. ಲಿಂಗನಮಕ್ಕಿ RN Shetty ಕಂಪ್ನಿಗೆ ಅಲ್ಲಿ ಓಡಿ ಹೋದೆ ನಾನು. ಅಲ್ಲಿ ಡೀಸೆಲ್ ಬಂಕ್ನಲ್ಲಿ ಕೆಲಸ ಮಾಡಿದೆ. ಒಬ್ಬರು ಇವನು ಏನಾದ, ಏನ್ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಯಾರು ಲಕ್ಷಣೆ ಕೊಟ್ಟಿರ್ಲಿಲ್ಲ. ಬಹುಶಃ ನನಗೆ ಅನಿಸುವ ಹಾಗೆ ಎಲ್ಲರ ಸಾಧನೆಯ ಹಿಂದೆ ತಾಯಂದಿರು ಇರ್ತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಡಿಡಿಪಿಐ ಹರೀಶ್ ಗಾಂವ್ಕರ್ ಮಾತನಾಡಿ, 15,000 ನೋಟ್ಬುಕ್, 1,000 ಕಂಪಾಸ್ ಬಾಕ್ಸ್, 5,000 ಪೆನ್ಗಳನ್ನು ವಿದ್ಯಾರ್ಥಿಗಳಿಗೆ ಕೊಡುಗೆ ನೀಡಿದ ನರೇಂದ್ರ ದೇಸಾಯಿ ಅವರಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಸಾಧ್ವಿ ಜಾಗ ತಾಯಿಯ ಹೆಸರಲ್ಲಿ ಅತ್ಯಂತ ಘನವಾದಂಥ ಉದಾತ್ತವಾದಂಥ ವಿಚಾರಗಳಿಟ್ಟುಕೊಂಡು ಟ್ರಸ್ಟ್ ಅನ್ನು ಪ್ರಾರಂಭಿಸಿದ್ದಾರೆ. ಈ ಟ್ರಸ್ಟ್ನ ಚಿರಸ್ಥಾಯಿಯಾಗಿ ಮುಂದುವರಿಸುವ ಟ್ರಸ್ಟ್ ಅನ್ನು ಪ್ರಾರಂಭಿಸಿದ ನರೇಂದ್ರ ದೇಸಾಯಿ ಅವರು ಪ್ರಾರಂಭಿಸಿದಂತ ಈ ಒಂದು ಮಹತ್ತರವಾದಂಥ ಒಂದು ಟ್ರಸ್ಟಿನ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುವಂತ ಯೋಗ ನನಗೆ ಕೂಡಿ ಬಂತು. ತುಂಬಾ ಖುಷಿ ಆಯ್ತು ನನಗೆ. ಬಹಳಷ್ಟು ಕಾರ್ಪೊರೇಟ್ ಕಂಪನಿಗಳು ಸರ್ಕಾರದ ನಿರ್ದೇಶನಕ್ಕೆ ಕಟ್ಟು ಬಿದ್ದು CSR ಫಂಡ್ಗಳ ಮೂಲಕ ಸಾರ್ವಜನಿಕ ದೇಣಿಗೆಯನ್ನು, ಸಮುದಾಯದ ಜವಾಬ್ದಾರಿಯನ್ನು ವಹಿಸುವುದಕ್ಕೆ ದೇಣಿಗೆಯನ್ನು ಕೊಡ್ತಾ ಇದೆ.
ಟ್ರಸ್ಟ್ ಖಜಾಂಚಿ ಸಾಹಿಲ್ ನರೇಂದ್ರ ದೇಸಾಯಿ ತಮ್ಮ ಅಜ್ಜಿ ಸರೋಜಾ ಬಾಳಾ ದೇಸಾಯಿಯವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದರು. ಟ್ರಸ್ಟ್ ಸದಸ್ಯರಾದ ಸುಜಲ್ ನರೇಂದ್ರ ದೇಸಾಯಿ ಹಾಗೂ ಉಷಾ ಉಮಾಕಾಂತ್ ದೇವ್ಕರ್, ಸುಲಕ್ಷಾ ಶಾಂತರಾಮ್ ಗಾಂವ್ಕರ್ ಅತಿಥಿಗಳನ್ನ ಸ್ವಾಗತಿಸಿದರು. ನರೇಂದ್ರ ದೇಸಾಯಿ ಅವರ ಕುಟುಂಬದ ಸದಸ್ಯರಾದ ಪ್ರದೀಪ್ ಆರ್ ರಾಣೆ, ಕಮಲಾ ಕೃಷ್ಣಾನಂದ್ ನಾಯ್ಕ್, ಮಹಾಬಲೇಶ್ವರ ನಾಯ್ಕ್, ವಿನೋದ್ ನಾಯ್ಕ್, ಗಣಪತಿ ನಾಯ್ಕ್ ಉಪಸ್ಥಿತರಿದ್ದರು. ಮಾತೋಶ್ರೀ ಸರೋಜಾ ಬಾಲಾ ದೇಸಾಯಿ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸರ್ವೋದಯ ನಗರದ ದಿವ್ಯಾಂಗ ಸಾಹಿಲ್ ಸುರಂಗೇಕರ್ ಜೀವನ ನಿರ್ವಹಣೆಗೆ ಅನುಕೂಲವಾಗುವಂತೆ 48,000 ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಚಹಾ ಅಂಗಡಿಯ ಚಾವಿಯನ್ನ ಹಸ್ತಾಂತರಿಸಿದರು. ಇದೇ ಸಂದರ್ಭದಲ್ಲಿ ಸಂಕಷ್ಟದಲ್ಲಿರುವ ನಾಲ್ವರಿಗೆ ಆರ್ಥಿಕ ಸಹಾಯ ಮಾಡಲಾಯಿತು. ಕಾರವಾರ ಶೈಕ್ಷಣಿಕ ಜಿಲ್ಲೆಯ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ 15,000 ನೋಟ್ಬುಕ್, 5,000 ಪೆನ್ ಹಾಗೂ 1,000 ಕಂಪಾಸ್ ಬಾಕ್ಸ್ಗಳನ್ನು ಕೊಡುಗೆಯಾಗಿ ನೀಡಲಾಯಿತಲ್ಲದೆ ಸಾಂಕೇತಿಕವಾಗಿ ಕೆಲ ಶಾಲೆಗಳ ಶಿಕ್ಷಕರಿಗೆ ವಿತರಿಸಲಾಯಿತು. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ.
ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.